ನಮಸ್ತೆ ಎಲ್ಲರಿಗೂ, Harshi manju ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಂಡೇ ವ್ಲಾಗ್ನ ನಾನು ಸ್ತ್ರೀಶಕ್ತಿ ಸಂಘದ ಮೀಟಿಂಗ್ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲೇ ನಾನು ಮೀಟಿಂಗ್ ಮಾಡ್ತೀನಿ. ಈಗ ಆಲ್ರೆಡಿ ನಾನು ಸಂಘ ಸ್ಟಾರ್ಟ್ ಮಾಡಿ 12 ವರ್ಷ ಆಗಿದೆ. 12 ವರ್ಷದಿಂದನೂ ನಾನು ನಮ್ಮ ಮನೇಲೇ ಸಂಘ ಮಾಡೋದು. ನಮ್ಮ ಸಂಘದಲ್ಲಿ 15 ಜನ ಇದ್ದೀವಿ ನಾವು. ಕೆಲವೊಬ್ಬರು ಬಂದಿಲ್ಲ ಇವತ್ತು. ಈ ಸ್ತ್ರೀಶಕ್ತಿ ಸಂಘದಿಂದ ನಮಗೆ ತುಂಬಾ ಉಪಯೋಗ ಆಗಿದೆ. ಆಮೇಲೆ ಇಮಿಡಿಯೇಟ್ ಅಮೌಂಟ್ ಬೇಕು ಅಂದರೆ ಸಿಗುತ್ತೆ. ಮನೆಯಲ್ಲಿ ಏನೇ ಕಷ್ಟ ಇರಲಿ, ಏನೇ ಇರಲಿ, ನಮಗೆ ಇಮಿಡಿಯೇಟ್ ಅಮೌಂಟ್ ಬೇಕು ಅಂತಂದರೆ ನಾವೆಲ್ಲ 15 ಜನ ಹಂಚ್ಕೊಂಡು ಎತ್ಕೊಳ್ತೀವಿ. ಮತ್ತು 1% ಬಡ್ಡಿ ಈಗ ಯಾರು ಕೊಡ್ತಾರೆ 1% ಇಂಟ್ರೆಸ್ಟಿಗೆ? ಅದರಿಂದ ನಮಗೆ ಸಂಘದಲ್ಲಿ ತುಂಬಾ ಉಪಯೋಗ ಕೂಡ ಪಡ್ಕೊಂಡಿದ್ದೀವಿ. ಗೌರ್ಮೆಂಟ್ ಕೂಡ ರಿಜಿಸ್ಟ್ರ್ ಆಗಿದೆ. ಸೊ ಇದರಿಂದ ನಮಗೆ ಎಲ್ಲ ಫೆಸಿಲಿಟೀಸ್ ಕೂಡ ಸಿಗ್ತಿದೆ. ಕಡಿಮೆ ಇಂಟ್ರೆಸ್ಟಲ್ಲಿ ಅಮೌಂಟ್ ಸಿಕ್ಕುತ್ತೆ, ಪಂಚಾಯಿತಿ ಕಡೆಯಿಂದನೂ ಸಿಗುತ್ತೆ. ಇವಾಗ ಯಾರು ಆಲ್ರೆಡಿ ಇದ್ದಾರೆ ಸಂಘದಲ್ಲಿ ಅವ್ರಿಗೆಲ್ಲ ಇದ್ರ ಬಗ್ಗೆ ಗೊತ್ತಿರುತ್ತೆ. ಯಾರ್ಯಾರು ಇಲ್ವೋ ದಯವಿಟ್ಟು ನೀವು ಕೂಡ ಸಂಘ ಮಾಡಿ, ಇಲ್ಲ ಸಂಘ ನಿಮ್ಮ ಹತ್ರದಲ್ಲೇ ಇದ್ದರೆ ಸೇರಿಕೊಳ್ಳಿ, ತುಂಬಾ ಬೆನಿಫಿಟ್ಸ್ ಸಿಕ್ಕತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you.